ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಇವತ್ತು ನಮ್ಮ ಮಲ್ನಾಡ್ ಸ್ಟೈಲ್ ರೆಸಿಪಿ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಬನ್ನಿ. ನಮ್ಮ ಸೈಡು ಏನಿರುತ್ತೆ ಇಲ್ಲ ಅಂತ ಗೊತ್ತಿಲ್ಲ, ಬೆಳಗ್ಗೆ ಮಾತ್ರ ಅಕ್ಕಿ ರೊಟ್ಟಿ ನಮ್ಮ ಮಲ್ನಾಡ್ ಸ್ಟೈಲಲ್ಲಿ ಎಲ್ಲರ ಮನೆ ಇದ್ದೇ ಇರುತ್ತೆ. ಇದು ಚಿಕನ್ ಸಾಂಬಾರು, ಚಿಕನ್ ಗ್ರೇವಿ ಮತ್ತು ಮಲ್ನಾಡ್ ಸ್ಟೈಲ್ ಗೊತ್ತಲ್ಲ, ಪೋರ್ಕ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದಕ್ಕೆ ಒಂದು ಕಪ್ಪು ರೈಸ್ ತೊಗೊಳ್ಳಿ. ರಾತ್ರಿ ಉಳಿದಿರೋ ಅನ್ನ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಚಿಕ್ಕ ಬಟ್ಲಷ್ಟು ಅಕ್ಕಿ ಹುಡಿ ತೊಗೊಳ್ಳಿ. ಆ ರೈಸಿಗೆ ಎಷ್ಟು ಬೇಕಷ್ಟು ಅಂದರೆ ಅನ್ನ ಹುಡಿ ಆಗೋ ಥರ ಈ ಥರ ಕಲಿಸ್ಕೊತಾ ಇರಿ. ಸ್ವಲ್ಪ ಹಾಕ್ಕೊಂಡು ಹೀಗೆ ಹುಡಿ ಹುಡಿ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದು ಸ್ವಲ್ಪ ಚೆನ್ನಾಗಿ ಸ್ಮೂತ್ ಪೇಸ್ಟ್ ಆಗಬೇಕು. ಆ ರೀತಿ ಕಲಿಸ್ಕೊಂಡು ಅದನ್ನು ಒಂದು ದೊಡ್ಡದಾದ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಹೀಗೆ ಇನ್ನು ಮಿಕ್ಕಿರುತ್ತಲ್ಲ ಹುಡಿನ ಸೇರಿಸಿ ಸ್ವಲ್ಪ ಸ್ವಲ್ಪನೇ ಅದಕ್ಕೆ ಎಷ್ಟು ಬೇಕಷ್ಟನ್ನು ನೀರನ್ನ ಹಾಕಿ ಚೆನ್ನಾಗಿ ನಾದಬೇಕು. ನಾವೆಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಅಕ್ಕಿ ರೊಟ್ಟಿ ಬರುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ಇರಬೇಕು. ಸಾಫ್ಟಾಗಿ ಆದಮೇಲೆ ಅದನ್ನು ಒಂದು ಚಿಕ್ಕ ಚಿಕ್ಕದು ಉಂಡೆಗಳಾಗಿ ಮಾಡಿಟ್ಕೊಂಡ್ರೆ ಬೇಗ ಬೇಗ ಅಕ್ಕಿ ರೊಟ್ಟಿ ಮಾಡ್ಬೋದು. ಅಲ್ಲಿಂದ ನೀಟಾಗಿ ಒಂದು ಪ್ಲ್ಯಾಸ್ಟಿಕ್ ಪೇಪರ್ ಅಥವಾ ಎಣ್ಣೆ ಕವರ್ ಇರುತ್ತಲ್ಲ, ಅದ್ರ ಮೇಲೆ ನೀಟಾಗಿ ಈ ಥರ ರೌಂಡ್ ಶೇಪಲ್ಲಿ ತಟ್ತಾ ಹೋಗಬೇಕು. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ತಟ್ಟದ ಮೇಲೆ ಒಂದು ತವನ ಕಾಯಕ್ಕಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಅದ್ರ ಮೇಲೆ ಹಾಕ್ಕೊಳ್ಳಿ. ಹಾಕುವಾಗ ಯಾವುದೇ ರೀತಿ ಆಯಿಲೆಲ್ಲ ಆ್ಯಡ್ ಮಾಡೋಕ್ಕೆ ಹೋಗ್ಬಿಡಿ, ಹಾಗೆ ಮಾಡಬೇಕು. ಒಂದು ಸೈಡ್ ನೀಟಾಗಿ ಬೆಂದಾದಮೇಲೆ ಇನ್ನೊಂದು ಸೈಡ್ ತಿರುವು ಹಾಕ್ಕೊಡಿ. ನೆಕ್ಸ್ಟ್ ಇನ್ನೊಂದು ಗ್ಯಾಸ್ ಫ್ಲೇಮನ್ನ ಆನ್ ಮಾಡಿ ಅದ್ರ ಮೇಲೆ ಡೈರೆಕ್ಟಾಗಿ ಇಟ್ಟು ಹೈ ಫ್ಲೇಮಲ್ಲಿ ಇಡಿ. ಒಂದು ಸೈಡು ಚೆನ್ನಾಗಿ ಬೆಂದಾದಮೇಲೆ ಅದನ್ನು ಇನ್ನೊಂದು ಸೈಡ್ಗೆ ತಿರುವು ಹಾಕ್ಕೊಳ್ಳಿ. ಈ ಥರ ನೋಡ್ತಾ ಇದ್ದೀರಲ್ಲ ಹೇಗೆ ಉಬ್ಬಿ ಬರ್ತಾಯಿದೆ ಅಂತ. ನೀವು ರೆಸ್ಟೋರೆಂಟ್ ಸ್ಟೈಲಲ್ಲಿ ತಿಂದಿರೋಂಥ ಫುಲ್ಕ ನೋಡಿದ್ದೀರಲ್ಲ, ಸೇಮ್ ಟೇಸ್ಟ್ ಇರುತ್ತೆ. ನೋಡಿದ್ರ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಅಕ್ಕಿ ರೊಟ್ಟಿ, ಅಷ್ಟೇ ಟೇಸ್ಟು ಇರುತ್ತೆ. ನೋಡಿ, ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ಚಿಕನ್ ಜೊತೆಗೆ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. Thanks for watching.